ರಾತ್ರೋರಾತ್ರಿ ಸಾಮ್ರಾಟ್ ಜೀವನ ದಿಕ್ಕೇ ಬದಲಾಗಿತ್ತು ಗೋಡೆ ಮೇಲಿರೋ ರಾಣಾನ ಫೋಟೋನೆ ಆಕ್ರೋಶದಿಂದ ನೋಡ್ತಿದ್ದ ಒಂದ್ ವೇಳೆ ರಾಣ ಈಗ ಅವ್ನ ಕಣ್ಮುಂದೆ ಕಾಣಿಸ್ಕೊಂಡ್ರೆ ಅವನ್ ತಲೆನ ಕಡ್ದು ಅಪ್ಪನ್ ಸಾವ್ಗೆ ರಿವೆಂಜ್ ತಗೋತಿದ್ದ ಸಾಮ್ರಾಟ್ ತುಂಬಾ ಡಿಸ್ಟರ್ಬ್ ಆಗಿರೋದ್ನ ನೋಡಿದ ಅಕ್ರಮ್ ಹಾ ಟೈಗರ್ ನಾನ್ ಕೇಳೋದ್ ಮತ್ತೆ ಇಷ್ಟ್ ವರ್ಷ ಎಲ್ಲಿದ್ದೆ ಹೇಗಿದ್ದೆ ಅಂತ ಕೇಳ್ದ ಸಾಮ್ರಾಟ್ ಕಣ್ಣಂಚಲಿ ನೀರ್ ಬಂತು ಮಾತಾಡೋದಕ್ಕೂ ಕಷ್ಟ ಆಗ್ತಿತ್ತು ದಾಡ್ನ ಕಳ್ಕೊಂಡ್ಮೇಲೆ ಹದಿನೆಂಟು ವರ್ಷ ಅನಾಥಾಶ್ರಮದಲ್ಲೇ ಇದ್ದೆ ಆಮೇಲೆ ಒಂದ್ ಜಾಬುಗ್ ಸೇರ್ಕೊಂಡೆ ಯಾಕೆ ಇಷ್ಟು ವರ್ಷ ನನ್ನನ್ನು ಹುಡುಕ್ಲೇ ಇಲ್ಲ ಸಂಜಯ್ ಹೋದ್ಮೇಲೆ ಮಾಫಿಯಾ ಕಿಂಗ್ನಲ್ಲಿ ತುಂಬಾ ಸಮಸ್ಯೆಗಳನ್ನ ಫೇಸ್ ಮಾಡ್ಬೇಕಾಯ್ತು ಆ ನಲ್ಲಿ ಶತ್ರುಗಳ ಕಣ್ಣಿಂದ ನೀನ್ ದೂರ ಇರೋದೇ ಒಳ್ಳೇದಾಗಿತ್ತು ಅದಕ್ಕೋಸ್ಕರ ನಾಲ್ಕೈದು ವರ್ಷ ನೀನನ್ನ ಹುಡ್ಕಕ್ಕೆ ಹೋಗ್ಲಿಲ್ಲ ಅಷ್ಟರಲ್ಲಿ ನಮ್ಮ ಪುಟ್ಟೈಗರ್ ದೊಡ್ಡವನಾಗಿದ್ದ ಹುಡುಕಿದ್ರೂ ಗುರ್ತಿಡಿಯೋದಕ್ಕಾಗ್ಲಿಲ್ಲ ಆಕ್ಚುಯಲಿ ಈಗ ನೀನ್ ಸಿಕ್ಕಿರೋ ವಿಷಯನ ಮಾಂಟಿ ಮತ್ತೆ ಉಳ್ದೋರ್ಗೆಲ್ಲ ಹೇಳಬೇಕು ನನ್ನ ಹಾಗೆ ಅವರು ಕೂಡ ಖುಷಿ ಪಡ್ತಾರೆ ಅಂತ ಎಕ್ಸೈಟ್ ಆಗಿ ಹೇಳ್ದ ರಾಣನ್ ಮಗನ ಹೆಸರು ಕೇಳ್ತಿದ್ ಕೂಡ್ಲೆ ಸಾಮ್ರಾಟ್ ಮುಖ ಕೆಂಪಾಯ್ತು ಅವ್ನ್ಗೆ ಮಾಂಟಿನ ಮೀಟ್ ಮಾಡೋದು ಇಷ್ಟ ಇರ್ಲಿಲ್ಲ ಹೇ ಟೈಗರ್ ಏನ್ ಯೋಚಿಸ್ತಿದ್ಯಾ ಸಾಮ್ರಾಟ್ ಪಟ್ಟಂತ ತಲೆ ಕೊಡುಕೊಂಡು ಆಕ್ಚುಲಿ ನನಗ್ ನೆನ್ಪಿರೋ ಹಾಗೆ ಡ್ಯಾಡ್ ಯಾವತ್ತು ಈ ಮಾಫಿಯಾ ಕಿಂಗ್ ರೂಪ್ ಬಗ್ಗೆ ನನ್ನ ಹತ್ರ ಹೇಳೇ ಇರ್ಲಿಲ್ಲ ಅವ್ರಿಗೂ ಅಂಡರ್ವಲ್ಡ್ಗೂ ಲಿಂಕ್ ಇರೋದು ನಿಜಾನೇ ಆಗಿದ್ರೆ ಅಟ್ಲೀಸ್ಟ್ ನನ್ನ ಹತ್ರ ಹೇಳಿರ್ತಿದ್ರು ಅಲ್ವಾ ಅಕ್ರಮ್ ಟೈಗರ್ ಹೆಗ್ಲು ಮೇಲೆ ಕೈ ಕೈಯಿಟ್ಟು ನೀನವಾಗಿ ತುಂಬಾ ಚಿಕ್ಕವನು ಅದಕ್ಕೆ ಈ ವಿಷಯಗಳನ್ನೆಲ್ಲ ನಿನ್ನ ಹತ್ರ ಹೇಳಿರ್ಲಿಲ್ಲ ಅನ್ಸುತ್ತೆ ಅಥವಾ ಇದೆಲ್ಲದ್ರಿಂದ ನಿನ್ನ ದೂರ ಇಡಬೇಕು ಅನ್ಕೊಂಡಿದ್ದೇನೋ ಬಟ್ ಬಿಲೀವ್ ಮೀ ನಾನಂತೂ ನಿಂದಾರಿನೇ ಕಾಯ್ತಾ ಇದ್ದೆ ಫೈನಲ್ಲಿ ನೀನ್ ಸಿಕ್ಕಾಯ್ತು ಏನು ಮುಂದೆ ಟೈಗರ್ ಗರ್ಜನೆಗೆ ಬೆಂಗಳೂರು ಅಂಡರ್ವರ್ಲ್ಡ್ ನಡ್ಗೋಗುತ್ತೆ ಮಾಫಿಯಾ ಕಿಂಗೆ ಯಾವತ್ತಿದ್ರೂ ನೀನೇ ಕಣೋ ಕಿಂಗು ಸಾಮ್ರಾಟ್ ತಲೆಲಿಗ ಸುಮಾರು ಪ್ರಶ್ನೆಗಳು ಹುಟ್ಕೊಂಡ್ವು ಮನ್ಸಲ್ಲೇ ಇವ್ರಿಗೆ ರಾಣನೇ ಡ್ಯಾಡಿನ ಸಾಯಿಸಿದ್ದು ಅಂತ ಗೊತ್ತಿಲ್ವಾ ಅಂತ ಮಿತ್ರದ್ರೋಹಿ ಮಗ ಮಾಂಟಿಗೆ ಇಡೀ ಸಿಲಿಕಾನ್ ಸಿಟಿ ಮಾಫಿಯಾದ ಸಿಂಹಾಸನ ಕೊಟ್ಟು ಕೂರಿಸಿದಾರ ಅಂತ ಬೈಕೊಂಡ ಬಟ್ ಅವನಿಗೆ ಸರಿಯಾದ ಕ್ಲಾರಿಟಿ ಇಲ್ಲದೆ ಇರೋದ್ರಿಂದ ಅಕ್ರಮ್ ಹತ್ರ ಇದ್ರ ಬಗ್ಗೆ ಏನೂ ಹೇಳೋದಕ್ಕೆ ಹೋಗ್ಲಿಲ್ಲ ಅಷ್ಟರಲ್ಲಿ ಅಕ್ರಮ್ ಏನೋ ಯೋಚಿಸಿ ಐವತ್ತು ಕೋಟಿ ಚೆಕ್ ಬಂದು ಸಾಮ್ರಾಟ್ ಕೈ ಕೊಟ್ಟು ಇದನ್ನ ಇಟ್ಕೋ ನೀನು ವಾಪಸ್ ಟೈಗರ್ ಪೊಸಿಷನ್ಗೆ ಬರೋವರೆಗೂ ಬೇಕಾಗತ್ತೆ ಅಂದ ಆ ಚೆಕ್ಕಲ್ಲಿ ಬರ್ದಿರೋ ಅಮೌಂಟ್ನ ನೋಡಿ ಸಾಮ್ರಾಟ್ಗೆ ಶಾಕ್ ಆಗಿದ್ದು ಎಷ್ಟು ನಿಜಾನೋ ಆ ಕ್ಷಣದಿಂದ ಅವ್ನ ಲೈಫ್ ಬದಲಾಗ್ತಿರೋದು ಕೂಡ ಅಷ್ಟೇ ನಿಜ ಆಗಿತ್ತು ಅಕ್ರಮ್ ಸಾಮ್ರಾಟ್ ಕಣ್ಣಲ್ಲಿ ಕಣ್ಣಿಟ್ ನೋಡಿ ಟೈಗರ್ ನಿನ್ನ ಐಡೆಂಟಿಟಿ ಈಗ್ಲೇ ಯಾರಿಗೂ ಗೊತ್ತಾಗೋದ್ ಬೇಡ ಸದ್ಯಕ್ಕೆ ಇವಾಗ ಹೇಗಿದ್ಯೋ ಹಾಗೇ ಇರು ಆ ಟೈಮ್ ಬಂದಾಗ ನಾನೇ ರಿವೀಲ್ ಮಾಡ್ತೀನಿ ಅಂತಂದು ಸಾಮ್ರಾಟ್ ಜೊತೆ ಆಚೆ ಹೊರಟ ಹೊರಗಡೆ ಪಾರ್ಟಿಲಿರೋರ್ಗೆಲ್ಲರೂ ಇಷ್ಟೊತ್ತಿಗೆ ಸಾಮ್ರಾಟ್ ಗತಿ ಏನಾಗಿರ್ಬೋದು ಅಂತ ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ರು ಸಾನ್ಯಾಗೆ ಟೆನ್ಷನ್ ಆಗ್ತಿತ್ತು ಸೂರಜ್ ಸಾನ್ಯಾನೇ ನೋಡ್ತಾ ಓಹೋ ಅಕ್ರಮ್ ಸರ್ ಆ ತಿರ್ಬೋಕಿಕ್ ಸರಿಯಾಗಿ ಅನ್ಸುತ್ತೆ ಹೋಗೋವಾಗ ನಡ್ಕೊಂಡು ಹೋದವನು ಬರೋವಾಗ ತೆಳ್ಕೊಂಡ್ ಬರ್ತಾನ ಬಡಪಾಯಿನ ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ ಕೋಣ ಸೂರಜ್ ಹೊಸ ಹೆಂಡ್ತಿ ಜೊತೆ ಒಂದು ರಾತ್ರಿನು ಸ್ಪೆಂಡ್ ಮಾಡ್ದೆ ಪೂರ್ ಫೆಲೋ ಅಂದ ಅದನ್ ಕೇಳಿ ಸಾನ್ಯಾಗೆ ಒಂದ್ ಕಡೆ ಸಿಟ್ ಬಂದ್ರೆ ಇನ್ನೊಂದ್ ಕಡೆ ಟೆನ್ಷನ್ ಜಾಸ್ತಿ ಆಯ್ತು ಅಕ್ರಮ್ಗೆ ಸಾಯಿಸೋದೇನ್ ದೊಡ್ಡ ವಿಷಯ ಆಗಿರ್ಲಿಲ್ಲ ಆದ್ರೆ ಒಬ್ಬ ವ್ಯಕ್ತಿ ಸಾಯೋದನ್ನ ಇನ್ನೊಬ್ಬ ಸೆಲೆಬ್ರೇಟ್ ಅಂತ ಅವಳಿಗೆ ಜಗನ್ ಬಗ್ಗೆ ಅಸಹ್ಯ ಅನ್ನಿಸ್ತು ಆಗಿ ಬಗ್ಗೆ ಅಸಹ್ಯಾರ್ದು ಕಣ ತಪ್ಪು ತಪ್ಪು ಅಂತ ಹೇಳ್ದ ಜಗನ್ ಗಾಯ ಆಗಿರೋ ಮುಗ್ನ ಮುಟ್ಕೊಳ್ತಾ ಮನ್ಸಲ್ಲೇ ತಪ್ಪು ಅಂತ ತಪ್ಪು ನಂತರ ಹೊಡಸ್ಕೊಂಡಿದ್ರೆ ಗೊತ್ತಾಗ್ತಿತ್ತು ನಾನೇ ಅವನೊಂದ್ ಸಾಯಿಸೋಣ ಅನ್ಕೊಂಡಿದ್ದೆ ಆ ನನ್ ಮಗನ್ಗಾದೃಷ್ಟನೂ ಇಲ್ಲ ಬಿಡು ಅಂತ ಅನ್ಕೋತಿರುವಾಗ್ಲೆ ಆ ರೂಮ್ ಡೋರ್ ಓಪನ್ ಆಯ್ತು ಸಾಮ್ರಾಟ್ ಅಕ್ರಮ್ ಜೊತೆ ಆರಾಮ ಆಚೆ ಬರ್ತಿರೋದು ಕಾಣಿಸ್ತು ಅವನ ಮೈ ಮೇಲೆ ಒಂದೇ ಒಂದ್ ಸಣ್ಣ ಗೀರ್ ಕೂಡ ಇರ್ಲಿಲ್ಲ ಸೂರಜ್ ಜಗನ್ ಗಾಬರಿ ಆದ್ರು ಸಾಮ್ರಾಟ್ ಇಷ್ಟೊಂದು ಹೊರಗ್ ಬರ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ ಬಟ್ ಸದ್ಯ ಅವನ್ ಜೀವಂತವಾಗಿ ವಾಪಸ್ ಬಂದನಲ್ಲ ಅಂತ ನಿಟ್ಟುಸಿರು ಬಿಟ್ಲು ಸೂರಜ್ ಶಾಕ್ ಆಗಿ ಅಕ್ರಮ್ ಸರ್ ಅವನ ಟಚ್ ಮಾಡಿಲ್ಲ ಅನ್ಸುತ್ತೆ ಅಂದ ನಂದು ಅದೇ ಕ್ವಶನ್ ಇಷ್ಟೊತ್ತು ಆ ರೂಮಲ್ಲಿ ಮತ್ತಿನ್ನೇನ್ ಮಾಡ್ತಿದ್ರು ಅಟ್ಲೀಸ್ಟ್ ಅಕ್ರಮ್ ಸರ್ ಒಂದ್ ಪಂಚ ಪಂಚಾದ್ರೂ ಕೊಡ್ಬೇಕಿತ್ತು ಅಂತ ಜಗನ್ ಡಿಸಪಾಯಿಂಟ್ ಆದ ಆ ಕಡೆ ಅಕ್ರಮ್ ಮುಕ್ತಲ್ಲಿ ಎಲ್ಲೆಲ್ಲದ ಖುಷಿ ಎದ್ದು ಕಾಣಿಸ್ತಿತ್ತು ಅದನ್ನ ಮೇಲಂತೂ ಎಲ್ರು ಇನ್ನಷ್ಟು ಕನ್ಫ್ಯೂಸ್ ಆದ್ರು ಅಷ್ಟರಲ್ಲಿ ಅಕ್ರಮ್ ಲೌಡ್ ವಾಯ್ಸ್ ಅಲ್ಲಿ ಸಾಮ್ರಾಟ್ ನನ್ ಗೆಳೆಯನ್ ಮಗ ಐ ಮೀನ್ ನನ್ ಹಳೆ ಡ್ರೈವರ್ ಮಗ ಅಂತ ಎಲ್ರಿಗೂ ಇಂಟ್ರೊಡ್ಯೂಸ್ ಮಾಡ್ದ ಡ್ರೈವರ್ ಮಗ ಅನ್ನೋ ಪದ ಕೇಳಿ ಜಗನ್ ಮತ್ತೆ ಸೂರತ್ ಸ್ವಲ್ಪ ಖುಷಿಯಾದ್ರು ಅಷ್ಟಲ್ಲಾಗ್ಲೆ ಅಕ್ರಮ್ ಸಾಮ್ರಾಟ್ ಬೆಂತಟ್ಟಿ ಮಿಸ್ಟೀರಿಯಸ್ ಆಗಿ ಸ್ಮೈಲ್ ಮಾಡ್ತಾ ಎಂಜಾಯ್ ದ ಪಾರ್ಟಿ ಅಂದು ಅಲ್ಲಿಂದ ಹೋದ ಅವನು ಸಾಮ್ರಾಟ್ನ ಅಷ್ಟೊಂದು ಸ್ಪೆಷಲ್ ಆಗಿ ಟ್ರೀಟ್ ಮಾಡೋದ್ನ ನೋಡಿ ಅವರಿಬ್ರಿಗೂ ಹೊಟ್ಟೆ ಊರ್ದೋಯ್ತು ಆದ್ರೆ ಸಾಮ್ರಾಟ್ ಪಾರ್ಟಿ ಎಂಜಾಯ್ ಮಾಡೋ ಮೂಡಲ್ಲಿರ್ಲಿಲ್ಲ ತಲೆ ತುಂಬಾ ರಾಣಾನೇ ತುಂಬಿಕೊಂಡಿದ್ದ ಆಕ್ಚುಯಲಿ ರಾಣ ಅವತ್ತು ಪುಟ್ಟ ಸಾಮ್ರಾಟ್ ಮೇಲೂ ಗುಂಡ್ ಹಾರಿಸಿದ್ದ ಅದೃಷ್ಟವಶಾತ್ ಅವನು ಬಚಾವಾಗಿದ್ದ ಈ ಕಡೆ ಸಾನ್ಯಾ ಸಾಮ್ರಾಟ್ ಹತ್ರ ಬಂದು ನಿನ್ಗೇನೂ ಆಗಿಲ್ಲ ತಾನೆ ಚೆನ್ನಾಗಿದ್ಯಾ ಅಲ್ವಾ ಅಂತ ಸಾಫ್ಟಾಗಿ ಕೇಳಿದ್ಲು ಸಾಮ್ರಾಟ್ ಆಶ್ಚರ್ಯದಿಂದ ನಿನಗೆ ನನ್ನ ಮೇಲೆ ಯಾವಾಗಲಿಂದ ಇಷ್ಟೊಂದು ಕನ್ಸನ್ ಶುರುವಾಯ್ತು ಅಂತ ಕೇಳ್ದ ಕನ್ಸನ್ನ ಕನ್ಸನ್ನು ಇಲ್ಲ ಮಣ್ಣು ಇಲ್ಲ ನಿನ್ನ ಜೀವಂತವಾಗಿ ವಾಪಸ್ ಬರೋಲ್ವೇನೋ ಅನ್ಕೊಂಡಿದ್ದೆ ಆದರೆ ಒಂದು ವಿಷಯ ನೆನ್ಪಿಟ್ಕೋ ನಿನಗೆ ಬದುಕೋ ಆಸೆ ಇದ್ದರೆ ನನ್ನಿಂದ ದೂರ ಇರು ಅಂತ ಹೇಳಿ ಮೂಗ್ ಮುರೋದ್ಲು ಸಾಮ್ರಾಟ್ ಕನ್ಫ್ಯೂಸ್ ಆಗಿ ಏನೋ ಕೇಳ್ಬೇಕು ಅನ್ಕೋತಿರುವಾಗ್ಲೆ ಜಗನ್ ಮತ್ತೆ ಸೂರಜ್ ಇಬ್ರು ಸಾಮ್ರಾಟ್ ಹತ್ರ ಬಂದ್ರು ಜಗನ್ ಕ್ಯೂರಿಯಸ್ ಆಗಿ ಹೇ ಒಳಗಡೆ ಅಕ್ರಮ್ ಸರ್ ನಿನ್ ಜೊತೆ ಏನ್ ಮಾತಾಡುದ್ರೋ ಅಂತ ಕೇಳ್ದ ಸಾಮ್ರಾಟ್ ಕಾಲಿಳಿಯೋತರ ಜಗನ್ ಅನ್ನೋ ಒಬ್ಬ ಮುಟ್ಟಾಳ ಇದಾನೆ ಅವನು ಬಂದು ಇದೇ ಪ್ರಶ್ನೆ ನಿನ್ನ ಹತ್ರ ಕೇಳ್ತಾನೆ ಆಗ ಅವನ್ಗೆ ಏನು ಹೇಳ್ಬೇಡ ಅಂತ ಹೇಳ್ತಾ ಇದ್ರು ಅಂತ ಹೇಳಿ ಅಲ್ಲಿಂದ ಮುಂದೆ ಹೋದ ಅವನ್ ಹೋಗೋದನ್ನೇ ನೋಡ್ತಾ ಜಗನ್ ಸಿಟ್ಟಲ್ಲಿ ಲೋಫರ್ ಎಷ್ಟು ಕೊಬ್ಬು ಇವನ್ಗೆ ಅಂಡರ್ ವರ್ಲ್ಡ್ ಡಾನ್ ತರ ಬಿಲ್ಡ್ ಅಪ್ ಕೊಡ್ತಾನೆ ನನ್ ಮಗ ಅಂತ ಹಲ್ ಕಚ್ತಾ ಬಟ್ ಅವನ್ಗೆ ಸಾಮ್ರಾಟ್ ಮುಂದೆ ಇಡೀ ಅಂಡರ್ ವರ್ಲ್ಡ್ ನ ಶೇಕ್ ಮಾಡ್ತಾನೆ ಅನ್ನೋ ಸಣ್ಣ ಸುಳಿವು ಕೂಡ ಇರಲಿಲ್ಲ ಪಾರ್ಟಿ ಮುಗಿದ್ಮೇಲೆ ಸಾಮ್ರಾಟ್ ಸಾನ್ಯಾ ಇಬ್ರು ಹೋಗಿ ಕಾರಲ್ಲಿ ಕೂತ್ರು ಸಾಮ್ರಾಟ್ ಡ್ರೈವರ್ ಕಡೆ ನೋಡಿ ನನ್ನ ಮನೆ ಇಲ್ಲೇ ಹತ್ರದಲ್ಲಿದೆ ಸೊ ಅಲ್ಲಿಗೆ ನಡೀರಿ ಅಂದ ವಾಟ್ ನಿನ್ ಮನೆಗ ನಾನ್ ನಿನ್ ಜೊತೆ ನಿನ್ ಮನೇಲಿರ್ತೀನಿ ಅಂತ ಅದ್ ಹೇಗ ಅನ್ಕೊಂಡೆ ನಿನ್ ಸ್ಥಿತಿನೇ ಹೇಗಿದೆ ಇನ್ನು ನಿನ್ ಮನೆ ಸ್ಥಿತಿ ಅದ್ ಹೇಗಿದ್ಯೋ ಏನೋ ಸಾಮ್ರಾಟ್ಗೆ ಸಾನಿಯಾ ಸಿಟ್ ಮಾಡ್ಕೊಂಡಾಗ ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾಳೆ ಅನಸ್ತು ಪಾರ್ಟಿನಲ್ಲೂ ಹೀಗೆ ಅವನ್ ಜೊತೆ ಒಂದ್ ಮಾತು ಆಡ್ದೆ ಮುದ್ದು ಮುಖನ ಅಂತ ಮಾಡ್ಕೊಂಡೇ ಇದ್ಲು ಅವನ್ ಬೇಕು ಅಂತಾನೆ ಮತ್ತೆ ಅವಳನ್ನ ಚುಡಾಯಿಸೋದಕ್ ಶುರು ಮಾಡ್ದ ಅರ ಆರ ನನ್ ಗಂಟ ಅಂದ್ಮೇಲೆ ನೀನ್ ನನ್ ಮನೇಲಿರ್ದ ಇನ್ಯಾರ ಮನೇಲಿರ್ತೀಯ ಹ್ಮ್ ನಿನ್ ಕೆಲ್ಸಕ್ಕೆ ಬರ್ದಿರೋ ಯೋಚನೆಗಳನ್ನೆಲ್ಲ ನಿನ್ ಜೇಬಲ್ಲ ಇಟ್ಕೊ ಮೊದಲು ನೀನ್ ನಾನು ಬೆಡ್ ಮೇಲೆ ಹೇಗ್ ಬಂದೆ ಅಂತ ಬುಗುಳು ಎಸ್ ಆಕ್ಚುಲಿ ನಾನು ಕೂಡ ನಿನ್ನ ಇದೇ ಪ್ರಶ್ನೆ ಕೇಳಬೇಕು ಅನ್ಕೊಂಡಿದ್ದೆ ನೀನೇ ಇದಕ್ಕೆ ಉತ್ತರ ಕೊಡ್ಬೇಕು ಹೇಗ್ ಬಂದೆ ಸಾನಿಯಾಗೆ ಪಿತ್ತ ನೆತ್ತಿಗೇರ್ತು ನನ್ನ ಮುಂದೆನೆ ಅಧಿಕ ಪ್ರಸಂಗ ಮಾಡ್ತೀಯಾ ಟೈಮ್ ಬರ್ಲಿ ಆಗ ನೋಡ್ಕೋತೀನಿ ನಿನ್ನನ್ನು ನಾನ್ ಸತ್ರು ನಿನ್ನ ಗಂಟ ಅಂತ ಒಪ್ಕೊಳ್ಳಲ್ಲ ನಿನ್ನ ಮನೆಗೆ ನಾನು ಎಡ್ಗಾಲು ಇಡಲ್ಲ ಅರ್ಥ ಆಯ್ತಾ ಒಂದ್ ವೇಳೆ ನಾವಿಬ್ರು ಒಟ್ಕೆ ಇರ್ಬೇಕು ಅಂತ ತಾತ ಫೋರ್ಸ್ ಮಾಡಿದ್ರು ನೀನೇ ಬಂದ್ ನಮ್ಮನೇಲಿ ಬಿದ್ದಿರು ಅದು ಸರ್ವೆಂಟ್ ತರ ಅಂತ ಕಡಕಾಗಿ ಹೇಳಿ ಡ್ರೈವರ್ಗೆ ಸೀದಾ ಮನೆಗ್ ನಡಿ ಎಲ್ಲೂ ಸ್ಟಾಪ್ ಮಾಡ್ಬೇಡ ಅಂತ ಆರ್ಡರ್ ಮಾಡಿದ್ಲು ಸ್ವಲ್ಪ ಹೊತ್ತಿನ ನಂತರ ಕಾರು ಅವಳು ಬಂಗ್ಲೆ ಮುಂದೆ ಸ್ಟಾಪ್ ಆಯ್ತು ಕಾರ್ ಇಳಿದು ಹೀಲ್ ಸೌಂಡ್ ಮಾಡ್ತಾ ಮನೆ ಒಳಗಡೆ ಹೋದ್ಲು ಒಂದೇ ಒಂದ್ ಸಲನು ಸಾಮ್ರಾಟ್ ಕಡೆ ತಿರುಗೂ ಕೂಡ ನೋಡ್ಲಿಲ್ಲ ಸಾಮ್ರಾಟ್ ಮಾತ್ರ ಅವಳನ್ನೇ ನೋಡ್ತಾ ನೀನ್ ಹೇಳ್ದಾಗೆ ನಾನೇನಾದ್ರೂ ಇವತ್ತು ರಿಂಗ್ ನ ನನ್ನ ರಿಯಲ್ ಐಡೆಂಟಿಟಿನೇ ನನಗೆ ಗೊತ್ತಾಗ್ತಿರ್ಲಿಲ್ಲ ಪಾರ್ಟಿ ಕರ್ಕೊಂಡು ಹೋಗಿರೋ ಥ್ಯಾಂಕ್ಸ್ ಹೇಳೋ ಈ ರಿಂಗ್ ಥ್ಯಾಂಕ್ಸ್ ಹೇಳೋ ಗೊತ್ತಾಗ್ತಿಲ್ಲ ಅಂತ ಯೋಚಿಸ್ತಾ ಮನೆ ಕಡೆ ಹೆಜ್ಜೆ ಹಾಕೋದಕ್ಕೆ ಶುರು ಮಾಡ್ದ ಅವ್ನು ಇಡ್ತಿದ್ದ ಹೆಜ್ಜೆ ಗುರುತು ಚಿಕ್ಕದಾಗಿರ್ಬಹುದು ಆದ್ರೆ ಅವನು ಮುಂದಿನ ಗುರಿ ಕ್ಲಿಯರ್ ಆಗಿತ್ತು ಮೈತ್ರದ್ರೋಹಿ ರಾಣನ ತಲೆ ಕತ್ತರಿಸಿ ಅಪ್ಪನ್ ಸಮಾಧಿ ಮೇಲಿಟ್ಟು ಅಲಂಕಾರ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದ ಜೊತೆಗೆ ಅವತ್ತು ರಾಣ ಯಾಕೆ ತನ್ನ ಕ್ಲೋಸ್ ಫ್ರೆಂಡ್ ಸಂಜಯ್ಗೆ ಮೋಸ ಮಾಡ್ದ ಅನ್ನೋ ಪ್ರಶ್ನೆಗೂ ಉತ್ತರ ಬೇಕಿತ್ತು ಈಗ ನೀವು ಪಾಗಡ್ ಎಫ್ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು ಈಗಲೇ ಡೌನ್ಲೋಡ್ ಮಾಡಿ ಪಾಗಡ್ ಎಫ್ ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ ಟೈಗರ್ ರಿಟರ್ನ್ಸ್ ಅನ್ನೋ ಮೈ ವಿರೇಳಿಸೋ ಕಥೆಯನ್ನ